ನಮಸ್ತೆ ಎಲ್ರಿಗೂ. Hi my dear students. ಇವತ್ತು eighth standard science first lesson crop production and management ಇದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ. ಏನಾದರೂ ಡೌಟ್ಸ್ ಇದ್ದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿ, ಇನ್ನೂ ಎಕ್ಸ್ಪ್ಲನೇಷನ್ ಬೇಕು ಅಂದರೂ ಡಿಸ್ಕ್ರಿಪ್ಷನಲ್ಲಿ ಹಾಕಿ. What is the meaning of crop production? Crop ಅಂದರೆ ಏನು? ಕ್ರಾಪ್ ಅಂದರೆ ಬೆಳೆ ಅಂತೇಳಿ, ಪ್ರೊಡಕ್ಷನ್ ಅಂದರೆ ಉತ್ಪಾದನೆ, ಮ್ಯಾನೇಜ್ಮೆಂಟ್ ಅಂದರೆ ಅದನ್ನು ನಿರ್ವಹಣೆ ಮಾಡೋದು, ಬೆಳೆದಂಥ ಬೆಳೆನ ಯಾವ ರೀತಿ ಇಟ್ಕೊಳ್ಳೋದು, ಕಾಪಾಡ್ಕೊಳ್ಳೋದು, ಹೇಗೆ ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡೋದು, ಯಾವ ಟೈಮ್ಗೆ ಅದನ್ನು ಸ್ಟೋರ್ ಮಾಡಿ ಇಟ್ಕೋಬೇಕು, ಇದ್ರ ಬಗ್ಗೆ. ಅಂದರೆ ನಮಗೆ ಬೇಕಾದಂಥ ಆಹಾರವನ್ನು ಹೇಗೆ ಬೆಳ್ಕೊಳ್ಳೋದು, ಯಾವುದರಿಂದ ಸಿಗುತ್ತೆ, ಆ ಬೆಳೆದಂಥ ಆಹಾರವನ್ನು ಹೇಗೆ ಕಾಪಾಡ್ಕೊಳ್ಳೋದು, ಹೇಗೆ ಬೆಳೀತಾರೆ, ಏನೇನು ಸ್ಟೆಪ್ಸ್ ಇದೆ, ಅದ್ರ ಬಗ್ಗೆ ತಿಳ್ಕೊಳ್ಳೋದೆ ಈ ಪಾಠ. ಈ ಪಾಠದ ಬಗ್ಗೆ ಏನೂ ಇಲ್ಲ, ತುಂಬ ಈಸಿ ಲೆಸನ್ ಇದು. ಫಾರ್ಮರ್ ಮಕ್ಕಳಿಗೆ, ರೈತರ ಮಕ್ಕಳು ಏನು ಮಾಡ್ತಾರೆ, ರೈತರು ಏನು ಮಾಡ್ತಾರೆ ಬೆಳೆ ಬೆಳೆಯೋದು, ಅದನ್ನೇ ಪಾಠದ ರೂಪದಲ್ಲಿ ಕೊಟ್ಟಿದ್ದಾರೆ. ಅವ್ರಿಗೆ ಬೇಗ ಅರ್ಥ ಆಗುತ್ತೆ. Okay, let's we start now. Paheli and Bojai went to their uncle's house during the summer vacation. Paheli ಮತ್ತು ಬೋಜಾಯ್ ಇಬ್ಬರು ರಜಕ್ಕೆ, ಸಮ್ಮರ್ ಬೇಸಿಗೆ ರಜಕ್ಕೆ ಅವರ ಅಂಕಲ್ ಮನೆಗೆ ಹೋಗ್ತಾರೆ. Their uncle is a farmer. ಅವ್ರ ಅಂಕಲ್ ಏನು ಹೇಳಿ, ಅವರು ರೈತರು. One day they saw some tools like khurpi, sickle, shovel, plough etcetera in the field. ಅವ್ರ ಅಂಕಲ್ ಮನೆಗೆ ಹೋಗಿದ್ರಲ್ಲ, ಅವ್ರ ಫೀಲ್ಡಲ್ಲಿ ಅಂದರೆ ಅವರ ಜಮೀನಲ್ಲಿ ಒಂದಷ್ಟು ಟೂಲ್ಸ್, ಒಂದು ಸ್ವಲ್ಪ ಸಲಕರಣೆಗಳನ್ನ ನೋಡ್ತಾರೆ. ಏನೇನು? ಕುರ್ಫಿ, ಸಿಕಲ್ ಕುಡುಗೋಲು, ಶೋವೆಲ್ ಅಂದರೆ ಸಲಾಕೆ, ಪ್ಲಕ್ ಅಂದರೆ ನೇಗಿಲು. ಇನ್ನು ಎಷ್ಟೊಂದು ಅಂದರೆ ವ್ಯವಸಾಯಕ್ಕೆ, ಕೃಷಿಗೆ ಬಳಸ್ತಕ್ಕಂಥ ಎಷ್ಟೊಂದು ಪದಾರ್ಥಗಳನ್ನ ಅವರಲ್ಲಿ ಆ ಜಮೀನಲ್ಲಿ, ಫೀಲ್ಡಲ್ಲಿ ನೋಡ್ತಾರೆ. I want to know where and how we use these tools. ಅವರಿಬ್ರಿಗೂ ಒಂದು ಕುತೂಹಲ ಜಾಸ್ತಿ ಆಗುತ್ತೆ. ಈ ಎಲ್ಲ ಟೂಲ್ಸ್ಗಳನ್ನ, ಈ ಎಲ್ಲ ಸಲಕರಣೆಗಳನ್ನ ಎಲ್ಲಿ ಬಳಸ್ತಾರೆ, ಏನಕ್ಕೆ ಬಳಸ್ತಾರೆ ಅಂತೇಳಿ ತಿಳ್ಕೋಬೇಕು ಅಂತೇಳಿ. You have learn that all living organisms require food. ನಿಮ್ಮೆಲ್ಲರಿಗೂ ಗೊತ್ತು, ಪ್ರತಿಯೊಂದು ಎಲ್ಲ ಜೀವಿಗಳಿಗೂ ಏನು ಬೇಕು? ಫುಡ್, ಆಹಾರ ಬೇಕು. Plants can make their food themselves. ಸಸ್ಯಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸ್ಕೊಳ್ತವೆ. Can you recall how green plants synthesise their own food? ನೀವು ನಿಮ್ಮ ನೆನಪು ಮಾಡ್ಕೋತೀರಾ, ಆರನೇ ಕ್ಲಾಸು ಮತ್ತು ಏಳನೇ ಕ್ಲಾಸ್ ಫಸ್ಟ್ ಲೆಸನಲ್ಲಿ ಓದಿರ್ತೀರಾ, ಸಸ್ಯಗಳು ಹೇಗೆ ತಮ್ಮ ಆಹಾರವನ್ನು ತಾವೇ ತಯಾರಿಸ್ಕೊಳ್ಳುತ್ತೆ ಅಂತ. ಆ ಪ್ರೋಸೆಸ್ಸನ್ನು ನೆನಪು ಮಾಡ್ಕೊಳ್ಳಿ. ಯಾವುದದು? ಫೋಟೋಸಿಂಥಸಿಸ್ ಮೂಲಕ.
ಅನಿಮಲ್ಸ್ ಇನ್ಕ್ಲೂಡಿಂಗ್ ಹ್ಯೂಮನ್ಸ್, ಪ್ರಾಣಿ ಮತ್ತು ಮನುಷ್ಯ ಇವರಿಬ್ಬರೂ ಸೇರಿದಂಗೆ cannot make their own food, ತಮ್ಮ ಆಹಾರವನ್ನು ತಾವು ತಯಾರಿಸ್ಕೊಳ್ಳಲ್ಲ. So where do animals get their food from? ಮನುಷ್ಯನೂ ಒಂದು ಪ್ರಾಣಿನೇ, ಹಾಗಾದರೆ ಪ್ರಾಣಿಗಳಿಗೆ ಆಹಾರ ಎಲ್ಲಿಂದ ಸಿಗುತ್ತೆ? But first of all, why do we have to eat food? ಅದಕ್ಕಿಂತ ಮುಂಚೆ ಆಹಾರ ಹೇಗೆ ಸಿಗುತ್ತೆ, ಎಲ್ಲಿಂದ ಸಿಗುತ್ತೆ ಅನ್ನೋದಕ್ಕೆ ಮುಂಚೆ ಯಾಕೆ ತಿನ್ನಬೇಕು? ಫಸ್ಟ್ ಆಫ್ ಆಲ್ ಅದನ್ನು ಆಹಾರನ ಯಾಕೆ ತಿನ್ನಬೇಕು? ನಾವು ತ್ರೀ ಟೈಮ್ಸ್ ಊಟ ಮಾಡ್ತೀವಲ್ವಾ, ಏನಕ್ಕೆ ನಾವು ಊಟ ಮಾಡಬೇಕು? ಕ್ವಶನ್ ಮಾಡ್ಕೊಂಡಿದ್ದೀರಾ ಯಾವತ್ತಾದರೂ, ಯಾಕೆ ನಾವು ಊಟ ಮಾಡಬೇಕು ಅಂತ ಹಾಂ ಅಂತ ಕೇಳ್ತಿದ್ದಾರೆ. You already know that energy from the food is utilised by organisms for carrying out their various body functions. ನಿಮ್ಮೆಲ್ಲರಿಗೂ ಗೊತ್ತು, ಆಹಾರ ಸೇವಿಸೋದ್ರಿಂದ ನಮಗೇನು ಸಿಗುತ್ತೆ? ಎನರ್ಜಿ ಅಂದರೆ ಶಕ್ತಿ ಬರುತ್ತೆ. ಆ ಶಕ್ತಿಯನ್ನು ಏನೇನಕ್ಕೆ ಬಳಸ್ಕೊಳುತ್ತೆ ನಮ್ಮ ಬಾಡಿ? ಯಾವ್ಯಾವ ಕೆಲವೊಂದು ಫಂಕ್ಷನ್ಗಳು ನಡೆಯುತ್ತೆ ನಮ್ಮ ದೇಹದಲ್ಲಿ. ಏನೇನು? ಡೈಜೆಷನ್ ಜೀರ್ಣಕ್ರಿಯೆ, ರೆಸ್ಪಿರೇಷನ್ ಉಸಿರಾಟ ಕ್ರಿಯೆ, ಎಕ್ಸ್ಕ್ರೀಷನ್ ತ್ಯಾಜ್ಯವನ್ನು ನಮ್ಮ ದೇಹದಲ್ಲಿರ್ತಕ್ಕಂಥ ಬೇಡವಾದ ವಸ್ತುವನ್ನು ಮಲಮೂತ್ರದ ಮೂಲಕ ಹೊರ ಹಾಕೋದು. ಈ ಎಲ್ಲ ಫಂಕ್ಷನ್ಸ್ಗಳಿಗೆ ಆ ಎನರ್ಜಿನ ಯೂಸ್ ಮಾಡ್ಕೊಳ್ಳುತ್ತೆ. We get our food from plants or animals or both. So ಹಾಗಾಗಿ ನಾವು ಆಹಾರವನ್ನು ಮನುಷ್ಯರು ಮತ್ತು ಪ್ರಾಣಿಗಳು ಯಾವುದರಿಂದ, ಕೆಲವೊಂದು ಪ್ರಾಣಿಗಳು ಪ್ಲಾಂಟ್ಸಿಂದ ಪಡ್ಕೊಳ್ಳುತ್ತೆ, ಕೆಲವೊಂದು ಅನಿಮಲ್ಸಿಂದ ಪಡ್ಕೊಳ್ಳುತ್ತೆ. ಇನ್ನು ನಾವು ಎರಡನ್ನೂ ತಿಂತೀವಿ ಅಲ್ವಾ, ಪ್ಲಾಂಟ್ಸ್ ಮತ್ತು animals, vegetarian and non vegetarian ಎರಡನ್ನೂ. Okay, since we all need food, so ಎಲ್ಲ ಜೀವಿಗಳಿಗೂ ನಮಗೂ ಎಲ್ಲರಿಗೂ ಆಹಾರ ಬೇಕೇ ಬೇಕು. How can we provide food to a large number of people in our country? ಹಾಗಾದರೆ ನಮ್ಮ ದೇಶದಲ್ಲಿ ತುಂಬ ಜನ ಇದ್ದಾರೆ, ಜನಸಂಖ್ಯೆ ಜಾಸ್ತಿ, ಅವ್ರಿಗೆಲ್ಲ ಆಹಾರ ಹೇಗೆ ಒದಗಿಸ್ತಾರೆ? ಪೇಜ್ ನಂಬರ್ ಒನ್ನಲ್ಲೇ ಸೈಡ್ ನೋಡಿ. Food has to be produced on a large scale. So ನಮ್ಮ ದೇಶದಲ್ಲಿ ತುಂಬ ಜನಗಳಿರೋದ್ರಿಂದ ನಾವು ತುಂಬ ಉತ್ಪಾದನೆ ಮಾಡಬೇಕು, ಏನನ್ನ? ಆಹಾರವನ್ನು ಬೆಳಿಬೇಕು. In order to provide food for a large population, so ನಾವು ತುಂಬ ಜನಸಂಖ್ಯೆ ಇರೋದ್ರಿಂದ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಆಹಾರವನ್ನು ಒದಗಿಸ್ಬೇಕು ಜನಗಳಿಗೆ. ಹೇಗೆ ರೆಗ್ಯುಲರ್, ಅದಕ್ಕೆ ಏನು ಮಾಡಬೇಕು? ರೆಗ್ಯುಲರ್ ಪ್ರೊಡಕ್ಷನ್ ಇರಬೇಕು, ಬೆಳೀತಾನೇ ಇರಬೇಕು. ಒಂದು ಸಲ ಬೆಳೆದು ಈ ವರ್ಷ ಬೆಳೆದು ನೆಕ್ಸ್ಟ್ ವರ್ಷ ಬಿಟ್ಬಿಡಬಾರ್ದು. ಪ್ರತಿದಿನ ನಮ್ಗೆ ಬೇಕಲ್ಲ ಫುಡ್ಡು. ಮತ್ತು ಪ್ರಾಪರ್ ಮ್ಯಾನೇಜ್ಮೆಂಟ್, ಅದನ್ನು ಸರಿಯಾಗಿ ನಿರ್ವಹಣೆ ಮಾಡಬೇಕು, ಅಂದರೆ ಸರಿಯಾಗಿ ಇಟ್ಕೋಬೇಕು, ಚೆನ್ನಾಗಿ ಡ್ರೈ ಮಾಡಿ ಒಣಗಿಸಿ ಇಟ್ಕೊಳ್ಳೋದು. ಮತ್ತು ಡಿಸ್ಟ್ರಿಬ್ಯೂಷನ್, ಆ ಇಟ್ಕೊಂಡಿದ್ದನ್ನು ಸರಿಯಾದ ಸಮಯಕ್ಕೆ ಎಲ್ಲರಿಗೂ ಹಂಚಬೇಕು, ಸರಿಯಾಗಿ ಕೊಡಬೇಕು. ಇದೆಲ್ಲವೂ ಅವಶ್ಯಕತೆ ಇದೆ. ಅರ್ಥ ಆಯ್ತಾ? ನೆಕ್ಸ್ಟ್ ಒನ್ ಪಾಯಿಂಟ್ ಒನ್ ನೋಡಿ, ಅಗ್ರಿಕಲ್ಚರಲ್ ಪ್ರಾಕ್ಟೀಸಸ್. ಏನು ಅಗ್ರಿಕಲ್ಚರಲ್ ಪ್ರಾಕ್ಟೀಸಸ್ ಅಂದರೆ ಏನು?
ಅಗ್ರಿಕಲ್ಚರ್ ಅಂದರೆ ಕೃಷಿ ಅಥವಾ ವ್ಯವಸಾಯ ಅಂತೇಳಿ ಅಲ್ವಾ? ಪ್ರಾಕ್ಟೀಸಸ್ ಅಂದರೆ ಅಭ್ಯಾಸ ಅಥವಾ ಪದ್ಧತಿಗಳು ಅಂತೇಳಿ, ಅಂದರೆ ಕೃಷಿ ಪದ್ಧತಿಗಳು ಅಂತೇಳಿ ಕರೀತಾರೆ. ಏನಂತ ಕರೀತಾರೆ? ಕೃಷಿ ಪದ್ಧತಿಗಳು ಅಂತೇಳಿ. ಏನೇನಿದೆ ಕೃಷಿ ಪದ್ಧತಿಗಳು ಅಂದರೆ ಯಾವ್ಯಾವ ಥರ ಸ್ಟೆಪ್ಸ್ ಇದೆ ಅಂತೇಳಿ. ಈಗ ಏನಾದರೂ ಒಂದು ಕೆಲಸ ಮಾಡಬೇಕು ಅಂದರೆ ಒಂದು ಸಿಸ್ಟಮ್ಯಾಟಿಕ್ ಆಗಿರುತ್ತೆ ಅಲ್ವಾ? ಈಗ ನಾವೇ ಡೈಲಿ ನಮ್ಮ ಲೈಫ್ ಹೇಗಿರುತ್ತೆ, ಬೆಳಗ್ಗೆ ಮಾರ್ನಿಂಗ್ ಏಳ್ತೀವಿ, ಬ್ರಷ್ ಮಾಡ್ತೀವಿ, ಬಾ ಸ್ನಾನಕ್ಕೆ ಹೋಗ್ತೀವಿ, ಫ್ರೆಶ್ ಅಪ್ ಆಗ್ತೀವಿ, ಆಮೇಲೆ ಟಿಫನ್ ಮಾಡ್ತೀವಿ, ಆಮೇಲೆ ಆಫ್ಟರ್ನೂನ್ ಊಟ ಮಾಡಿ, ಇದು ಸಿಸ್ಟಮ್ ನಮ್ಮದು. ಹಾಗೆ ಬೆಳೆ ಬೆಳಿಬೇಕು ಅಂದರೆ ಅದಕ್ಕೆ ಒಂದು ಸಿಸ್ಟಮ್ ಇದೆ, ಅದಕ್ಕೆ ಒಂದು ಪದ್ಧತಿ ಇದೆ. ಅದನ್ನೇ ನಾವಿಲ್ಲಿ ಅಗ್ರಿಕಲ್ಚರ್, ಕೃಷಿ ಪದ್ಧತಿಗಳು ಅಂತೇಳಿ ಕರಿತೀವಿ. ಓಕೆನಾ? ಹಾಗಾದರೆ ಕೃಷಿ ಫಸ್ಟ್ ಹೇಗೆ ಬಂತು, ಎಲ್ಲಿಂದ ಬಂತು, ಹೇಗೆ ಸ್ಟಾರ್ಟ್ ಆಯಿತು ಅಂತ ನೋಡೋಣ. Till ten thousand B C E people were nomadic. What is the meaning of nomadic? ಅಲೆಮಾರಿಗಳು ಅಂತೇಳಿ ಕರೀತಾರೆ. ನೊಮ್ಯಾಡಿಕ್ ಅಂದರೆ ಏನು ಹೇಳಿ? ಅಲೆಮಾರಿಗಳು ಅಂತ. ಹತ್ತು ಸಾವಿರ ವರ್ಷಗಳ ಹಿಂದೆ ಪಶ್ ಮನುಷ್ಯರು ಏನಾಗಿದ್ರು, ನೊಮ್ಯಾಡಿಕ್, ಅಲೆಮಾರಿಗಳು, ಆಹಾರಕ್ಕೋಸ್ಕರ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಅಲೆದಾಡ್ತಿದ್ರು. They were wandering the groups from place to place in search for food and shelter. ಅವ್ರ ಶೆಲ್ಟರ್ ಅಂದರೆ ಆಶ್ರಯ. ಅವ್ರು ಒಂದು ಕಡೆ ನೆಲೆ ನಿಲ್ಲೋದಕ್ಕೆ ಮತ್ತು ಆಹಾರಕ್ಕೋಸ್ಕರ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಹೋಗ್ತಾ ಇದ್ರು. They ate raw fruits and vegetables and started hunting animals for food. ಹೀಗೆ ಆಹಾರಕ್ಕೋಸ್ಕರ ಹುಡುಕ್ಬೇಕಾದ್ರೆ ಅವ್ರು ಏನೇನು ಮಾಡಿದ್ರು, ಸಿಕ್ಕಿದ್ದನ್ನು ಫಸ್ಟ್ ಏನೇನು ಸಿಗ್ತಾಯಿತ್ತು, ರಾ ರಾ ಫ್ರೂಟ್ಸ್, ಮರದಲ್ಲಿರ್ತಕ್ಕಂಥ ಹಣ್ಣುಗಳನ್ನ ತಿಂತಾಯಿದ್ರು. ಹಾಗೆ ಭೂಮಿ ಒಳಗಿರ್ತಕ್ಕಂಥ ಗೆಡ್ಡೆ ಗೆಣಸುಗಳು, ವೆಜಿಟೇಬಲ್ಸ್, ತರಕಾರಿಗಳನ್ನ ತಿಂತಾಯಿದ್ರು. ಆಮೇಲೆ ಅವರೇ ಏನು ಮಾಡಿದ್ರು, ಸ್ಟಾರ್ಟ್ ಮಾಡಿದ್ರು. ಅದು ಸಾಕಾಗ್ತಿರ್ಲಿಲ್ವಲ್ಲ ಫುಡ್ಡು, ಖಾಲಿ ಆಗಿಬಿಡೋದಲ್ಲ. ಆಗ ಏನು ಮಾಡೋರು, ಕಾಡಿನಲ್ಲಿ ಬೇಟೆಯಾಡೋರು, ಹಂಟಿಂಗ್ ಅನಿಮಲ್ಸ್, ಪ್ರಾಣಿಗಳನ್ನ ಬೇಟೆಯಾಡಿ ಅದನ್ನು ತಿನ್ನೋರು. ಲೇಟರ್, ಅದಾದ ನಂತರ they could they could cultivate land and produce rice, wheat and other food crops. ಇದಾದ ನಂತರ ಏನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು, ರೈಸ್, ಭತ್ತ, ಗೋಧಿ ಮತ್ತು ಅದರ್ ಕ್ರಾಪ್ಸ್, ಬೆಳೆಗಳನ್ನ ಬೆಳೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ರು. Thus was born agriculture. ಹೀಗಾಗಿ ಏನಾಯಿತು, ಅಗ್ರಿಕಲ್ಚರ್ ಅನ್ನೋದು ಉಟ್ಕೊಳ್ತು, ವ್ಯವಸಾಯ ಅನ್ನೋದು ಹೀಗೆ ಬೆಳೀತು. ಅರ್ಥ ಆಯ್ತಾ ಹೇಗೆ ವ್ಯವಸಾಯ ಸ್ಟಾರ್ಟ್ ಆಯಿತು ಫಸ್ಟ್ ಆಫ್ ಆಲ್ ಅಂತ? ಓಕೆ, ಸ್ಟಾರ್ಟ್ ನಾವು next stanza. When plants of the same kind are cultivated at one place on a large scale, it is called crop. Okay, ಇಲ್ಲಿ CROP PRODUCTION MANAGEMENT ಅಂತೆಲ್ಲ ಕರಿತೀವಿ. What is the meaning of crop? Crop ಅಂದರೆ ಬೆಳೆ. ಬೆಳೆ ಅಂದರೆ ಏನು? ಏನು ಬೆಳೆ?
ಹೇಗೆ ಬೆಳೆಯೋದು? ಒಂದು ಕಾಳು ಅಕ್ಕಿ ಬೆಳೆಯೋದು, ಒಂದು ಕಾಳು ರಾಗಿ ಬೆಳೆಯೋದು, ಒಂದು ಕಾಳು ಗೋಧಿ ಬೆಳೆಯೋದು, ಕಾಳು ಬೆಳೆಯೋದು, ಹೇಗೆ ಬೆಳೆಯೋದು? ಬೆಳೆ ಅಂದರೆ a plants of the same kind, ಒಂದೇ ಒಂದು ಥರನಾದ ಗಿಡ, ಒಂದೇ ರೀತಿ ಇರ್ತಕ್ಕಂತಹ ಗಿಡಗಳನ್ನ one place on a large scale, ಒಂದು ದೊಡ್ಡ ಜಾಗದಲ್ಲಿ ಒಂದೇ ಥರನಾದ ಗಿಡಗಳನ್ನ ಬೆಳೀತಾರಲ್ಲ, ಅದನ್ನು ನಾವೇನಂತ ಕರಿತೀವಿ? Crop. What is what we called crop? ಬೆಳೆ. ಒಂದೇ ಜಾಗದಲ್ಲಿ ಬರೀ ಭತ್ತ ಹಾಕೋದು, ಬರೀ ಗೋಧಿ ಹಾಕೋದು, ಒಂದು ಒಂದು ಲೈನ್ ಗೋಧಿ, ಒಂದು ಲೈನ್ ರಾಗಿ, ಒಂದು ಲೈನ್ ಅಕ್ಕಿ, ಈ ಥರ ಬೆಳೆಯೋದಲ್ಲ. ಒಂದು ದೊಡ್ಡ ಜಾಗದಲ್ಲಿ ಒಂದೇ ಥರನಾದ ಬೆಳೆಗಳನ್ನ ಬೆಳೆಯೋದು. ಫಾರ್ ಎಕ್ಸಾಂಪಲ್, ಈಗ ಭತ್ತದ ಗದ್ದೆ, ರಾಗಿದು ಹೊಲ, ಈ ಥರ ಎಲ್ಲ ನೋಡಿರ್ತೀರ ನೀವು. ಅಲ್ಲಿ ಎಷ್ಟೊಂದು ಹಾಕಿರ್ತಾರೆ. Crop of wheat means that all the plants grown in a field are that of wheat. ಒಂದು ದೊಡ್ಡ ಬೆಳೆ ಬೆಳಿಬೇಕು ಅಂದರೆ ಒಂದು ದೊಡ್ಡ ಫೀಲ್ಡಲ್ಲಿ, ಜಾಗದಲ್ಲಿ ಒಂದೇ ಥರನಾದ ಗೋಧಿ ಗಿಡಗಳನ್ನ ಹಾಕೋದು. You already know that crops are of different types like cereals, vegetables and fruits. ಈ ಕ್ರಾಪ್ಸ್ ಬೆಳೆಗಳು ಅಂದರೆ ಒಂದೇ ಥರ ಇರಲ್ಲ, ಡಿಫ್ರೆಂಟ್ ಟೈಪ್ಸ್ ಇರುತ್ತೆ. ಯಾವ್ದ್ಯಾವುದು? ಸೀರಿಯಲ್ಸ್. ಸೀರಿಯಲ್ಸ್ ಅಂದರೆ ಧಾನ್ಯಗಳು, ವೆಜಿಟೇಬಲ್ಸ್ ತರಕಾರಿ ಆ್ಯಂಡ್ ಫ್ರೂಟ್ಸ್, ಈ ಥರ ಬೇರೆ ಬೇರೆ ಥರ ಬೆಳೆಗಳಿರುತ್ತೆ. These can be classified on the basis of the season in which they grow. ಇವುಗಳನ್ನ ಒಂದೊಂದು ಗುಂಪುಗಳಾಗಿ ಮಾಡಿದ್ದೀವಿ. ಎಲ್ಲವನ್ನು ಎಲ್ಲ ಕಾಲದಲ್ಲೂ ಬೆಳೆಯಲ್ಲ, ಯಾವಾಗಲೂ ಎಲ್ಲ ಸಿಗಲ್ಲ ಅಲ್ವಾ? ನಾವು ಬೇಸಿಗೆ ಕಾಲದಲ್ಲಿ ಭತ್ತ ಬೆಳೆಯೋಕ್ಕಾಗತ್ತಾ? ಕಬ್ಬು ಬೆಳೆಯೋಕ್ಕಾಗತ್ತಾ? ಇಲ್ಲ. ಇವುಗಳನ್ನ ಸೀಸನ್ ಅಂದರೆ ಕೆಲವೊಂದು ಕಾಲಗಳಲ್ಲಿ ಇವುಗಳನ್ನ, ಈ ಬೆಳೆಗಳನ್ನ ಬೆಳಿತೀವಿ. India is a vast country ಅಂದರೆ ನಮ್ಮ ಭಾರತ ಒಂದು ವಿಶಾಲವಾದ ದೇಶ. ವಾಸ್ಟ್ ಅಂದರೆ ವಿಶಾಲ. Okay. The climatic conditions like temperature, humidity and rainfall vary from one region to another. ನಮ್ಮ ದೇಶದಲ್ಲಿ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ, ಒಂದು ಪ್ಲೇಸಿಂದ ಮತ್ತೊಂದು ಪ್ಲೇಸ್ಗೆ ಟೆಂಪರೇಚರ್ ಅಂದರೆ ಉಷ್ಣತೆ, ಹ್ಯುಮಿಡಿಟಿ ಆರ್ದ್ರತೆ ಮತ್ತು ರೈನ್ಫಾಲ್ ಮಳೆ ತುಂಬ ವ್ಯತ್ಯಾಸ ಇದೆ. ಎಲ್ಲ ಕಡೆ ಒಂದೇ ಥರ ಮಳೆ ಆಗಲ್ಲ, ಎಲ್ಲ ಕಡೆ ಒಂದೇ ಥರ ಬಿಸಿಲಿರಲ್ಲ, ಎಲ್ಲ ಕಡೆ ಒಂದೇ ಥರ ಚಳಿ ಆಗಲ್ಲ. ಈಗ ಕೊಡಗು, ಮಂಗಳೂರು ಇಲ್ಲೆಲ್ಲ ಯಾವಾಗಲೂ ಮಳೆ ಆಗ್ತಿರುತ್ತೆ ಅಲ್ವಾ? ಈ ರಾಜಸ್ಥಾನ, ಹರಿಯಾಣ ಅಥವಾ ಡೆಲ್ಲಿ ಇಲ್ಲಿ ಚಳಿ ಇರುತ್ತೆ ತುಂಬ ಅಲ್ವಾ? ಆ ಆ ಥರ ಎಲ್ಲ ಅವುಗಳ ವಾತಾವರಣ ಏನಾಗುತ್ತೆ, ತುಂಬ ಚೇಂಜಸ್ ಇರುತ್ತೆ. So accordingly the rich, next page ನೋಡಿ, variety of crops grown in different parts of the country. So ವಾತಾವರಣ ಚೇಂಜ್ ಇರೋದ್ರಿಂದ ನಮ್ಮ ದೇಶದಲ್ಲಿ ಪ್ರತಿಯೊಂದು ಸೀಸನ್ಗೆ ತಕ್ಕ ಹಾಗೆ ವೆರೈಟೀಸ್ ಆಫ್ ಕ್ರಾಪ್ಸ್, ಬೇರೆ ಬೇರೆ ರೀತಿಯಾದ ಬೆಳೆಗಳನ್ನ ಬೆಳಿತೀವಿ. Despite this diversity, two broad cropping patterns can be identified. These are. So ತುಂಬ ವೆರೈಟೀಸ್ ಇದೆ ಬೆಳೆಗಳಲ್ಲಲ್ವಾ? ಒಂದೊಂದು ಜಾಗದಲ್ಲೂ ಒಂದೊಂದು ಥರ ಬೆಳೀತಾರೆ. ಈಗ ಫಾರ್ ಎಕ್ಸಾಂಪಲ್ ನಾವು ನಾರ್ತ್ಗೆ ಹೋದರೆ ಅಲ್ಲೇ ಬೇರೆ ಥರ ಕಾಳುಗಳನ್ನ ಬೆಳೀತಾರೆ, ಮಳೆ ಇರಲ್ಲ. ಸೌತಿಗೆ ಬಂದರೆ ಒಂದು ಕಡೆ ಕಾಫಿ, ಈ Kodagu, Kerala coffee estate, tea estate ಇರುತ್ತೆ. ಇನ್ನು ಸ್ವಲ್ಪ ಈ ಕಡೆ ಎಲ್ಲ ಬಂದರೆ ಭತ್ತ ಬೆಳೀತಾರೆ ಕೆಲವೊಂದು ಕಡೆ. ಇನ್ನು ನಾರ್ತಿಗೆ ಹೋದರೆ ಜೋಳ, ಗೋಧಿ ಈ ಥರ ಬೆಳೀತಾರೆ. ತುಂಬ ವೆರೈಟೀಸ್ ಇದೆ. ಅದನ್ನು ಎರಡು ಗುಂಪುಗಳಾಗಿ ಮಾಡ್ಕೊಂಡಿದ್ದಾರೆ ಈ ಬೆಳೆಗಳನ್ನ, ಕ್ರಾಪಿಂಗ್ನ ಟೂ ಟೈಪ್ಸ್ ಮಾಡ್ಕೊಂಡಿದ್ದಾರೆ. ಯಾವ್ದ್ಯಾವ್ದಪ್ಪ ಅಂದರೆ kharif crops and rabi crops. Crops can be classified into a two types. ಒಂದು ಖಾರಿಫ್ ಬೆಳೆ, ಇನ್ನೊಂದು ರಾಬಿ ಬೆಳೆ ಅಂತೇಳಿ. ಅರ್ಥ ಆಯ್ತಾ? ನೋಡೋಣ, ಇದನ್ನ ಡಿಫರೆನ್ಸ್ಗೂ ಕೇಳ್ತಾರೆ. ಸಿಂಪಲ್ ಆಗಿ ಮೂರು ಪಾಯಿಂಟ್ಸ್ನ ಮಾಡ್ಕೊಳ್ಳಿ. ಓಕೆ, ಅದನ್ನು ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳಿ. ಯಾವಾಗ ಬರುತ್ತೆ ಈ ಬೆಳೆ, ಯಾವ ಸೀಸನ್, ಅದು ಮಂತ್ ಯಾವಾಗ, ಮತ್ತು example. The crops which are sown in rainy season. ಏನು ರೈನಿ ಸೀಸನ್, ಮಳೆಗಾಲದಲ್ಲಿ ಬೆಳೆಯುವಂಥ ಬೆಳೆನ ಏನಂತಾರೆ? Kharif crop. What we call kharif crop are called kharif crops. The rainy season in India is generally from June to September. ನಮ್ಮ ಭಾರತದಲ್ಲಿ ಮಳೆ ಆಗುವಂತಹ ತಿಂಗಳು ಯಾವುದು? ಜೂನಿಂದ ಸೆಪ್ಟೆಂಬರ್ವರೆಗೆ, June, July, August, September. First point ಏನು? ಖಾರಿಫ್ ಕ್ರಾಪ್ ಅಂದರೆ the crops which are sown in rainy season, first point. ಎರಡನೇದು is generally from which month? June to September. ಹಾಗಾದ್ರೆ ಯಾವ್ಯಾವ್ದು ಬೆಳೆಗಳು? Paddy, maize, soybean, groundnut and cotton. ಭತ್ತ, ಜೋಳ, ಸೋಯಾಬೀನ್ ಬೀಜ, ಕಡಲೆಕಾಯಿ, ಹತ್ತಿ, ಇದಿಷ್ಟು ಖಾರಿಫ್ ಬೆಳೆಗಳು. ಇವುಗಳನ್ನ ಬೆಳೆಯುವಂತಹ ಸೀಸನ್ ಯಾವುದು? ಮಳೆಗಾಲ, ಜೂನಿಂದ ಸೆಪ್ಟೆಂಬರ್ವರೆಗೆ ಇವುಗಳನ್ನ ಬೆಳೀತಾರೆ. ಸೆಕೆಂಡ್ ಒನ್ ನೋಡಿ, rabi crops. The crops grown in the winter season. ಈ ಕಾ ರಾಬಿ ಕ್ರಾಪ್ನ ಯಾವಾಗ ಬೆಳೀತಾರೆ? ವಿಂಟರ್ ಸೀಸನಲ್ಲಿ, ಅಂದರೆ ಚಳಿಗಾಲದಲ್ಲಿ ಬೆಳೀತಾರೆ. ಯಾವಾಗ ಚಳಿಗಾಲ? ಅಕ್ಟೋಬರ್ ಟು ಮಾರ್ಚ್, ಅಕ್ಟೋಬರಿಂದ ಮಾರ್ಚ್ವರೆಗೆ ಚಳಿಗಾಲ. ಓಕೆ, ಮಳೆಗಾಲದಲ್ಲಿ ಬೆಳೆಯೋದು ಖಾರಿಫ್ ಕ್ರಾಪು, ಚಳಿಗಾಲದಲ್ಲಿ ವಿಂಟರಲ್ಲಿ ಬೆಳೆಯೋದು rabi crop. Okay, it's called rabi crops. Example ಯಾವ್ದ್ಯಾವುದು, ಏನೇನು ಬೆಳೀತಾರೆ ರಾಬಿ ಕ್ರಾಪ್ಸ್ ಅಂದರೆ ವೀಟ್, ಗ್ರಾಮ್, ವೀಟ್ ಅಂದರೆ ಗೋಧಿ, ಗ್ರಾಮ್ ಅಂದರೆ ಕಾಳುಗಳು, ಪೀ ಬಟಾಣಿ, ಮಸ್ಟರ್ಡ್ ಅಂದರೆ ಸಾಸಿವೆ, ಲೈನ್ ಸೀಡ್ಸ್ ಅಂದರೆ ಅಗಸೆ ಬೀಜ.
ಅರ್ಥ ಆಯ್ತಾ? ಇಷ್ಟು ರಾಬಿ ಕ್ರಾಪ್ಸ್ಗಳಾಗಿದೆ. ಇವುಗಳನ್ನ ಚಳಿಗಾಲದಲ್ಲಿ ಬೆಳೀತಾರೆ. ಬಿಸೈಡ್ಸ್ these pulses ಅಂದರೆ ಕಾಳುಗಳು ಮತ್ತು and vegetables are grown during summer at many places. ಇಲ್ಲಿ ಈ ಕೊಟ್ಟಿರ್ತಕ್ಕಂಥ ಇಲ್ಲಿ ಕೆಲವೊಂದು ಕಾಳುಗಳು ಮತ್ತು ಕೆಲವೊಂದು ತರಕಾರಿಗಳನ್ನ ಸಮ್ಮರಲ್ಲೂ ಸಹ, ಅಂದರೆ ಬೇಸಿಗೆ ಕಾಲದಲ್ಲೂ ಸಹ ಬೇರೆ ಬೇರೆ ಪ್ಲೇಸಲ್ಲಿ ಬೆಳೀತಾರೆ. ಎಲ್ಲಿ ನೀರು ಇರುತ್ತೆ ಚೆನ್ನಾಗಿ ಅಲ್ಲಿ ಈ ಬೆಳೆ ಬೆಳೆನ ಬೇಸಿಗೆಯಲ್ಲೂ ಸಹ ಬೆಳೀತಾರೆ. ಅರ್ಥ ಆಯ್ತಾ? ಇದು ಬೆಳೆ ಅಂದ್ರೇನು, ಯಾವ ಥರ ಬೆಳೆನ ಟೂ ಟೈಪ್ಸ್ ಮಾಡಿದ್ದಾರೆ ಮತ್ತು ಯಾವ್ಯಾವ ಬೆಳೆಗಳನ್ನ ಬೆಳೀತಾರೆ ಆ ಸೀಸನಲ್ಲಿ ಅಂತೇಳಿ. ಇಷ್ಟಿರಲಿ. ನೆಕ್ಸ್ಟ್ ಕ್ಲಾಸಲ್ಲಿ ಒನ್ ಪಾಯಿಂಟ್ ಟು ಮತ್ತು ಒನ್ ಪಾಯಿಂಟ್ ತ್ರೀ ಮಾಡ್ತೀನಿ. ಏನಾದರೂ ಡೌಟ್ಸ್ ಇತ್ತು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿ, ಮತ್ತು ಎಕ್ಸ್ಪ್ಲನೇಷನ್ ಇನ್ನೂ ಬೇಕು ಅಂದರೆ ಅದಕ್ಕೂ ಹಾಕಿ. ಮತ್ತು ಇದಕ್ಕೆ ಹೋಮ್ವರ್ಕ್ ಪಾಯಿಂಟ್ಸ್ನ ತಗೊಳ್ಳಿ. ಇವೆರಡನ್ನ ನೀವೇ ಡಿಫ್ರೆನ್ಸ್ ಮಾಡಿ. ಖಾರಿಫ್ ಕ್ರಾಪ್ಸ್ ಅಂದ್ರೇನು, what is the difference between kharif crop and rabi crop ಅಂತ, ಆ್ಯಂಡ್ what is crop ಅಂತಲೂ ಒಂದು ಕ್ವಶನ್ ಹಾಕ್ಕೊಳ್ಳಿ. ಪ್ರತಿ ಕ್ಲಾಸಲ್ಲೂ ಟು ಟು ಕ್ವಶನ್ಸ್ ಹೋಮ್ವರ್ಕ್ ಮಾಡ್ಕೊಂಡು ಅದಕ್ಕೆ ಟೆಕ್ಸ್ಟ್ ಬುಕ್ಕಲ್ಲಿ ನೀವೇ ಆನ್ಸರ್ನ ಹುಡ್ಕೊಳ್ಳಿ. Okay, thank you.